PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. kunigal taluk ಶಾಶ್ವತ ನೀರಾವರಿ ಸಮಿತಿ ವತಿಯಿಂದ ಕಸಬಾ ಹೋಬಳಿಗೆ ಸಂಪೂರ್ಣವಾಗಿ ನೀರಾವರಿ ಆಗುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಹಸ್ರಾರು ರೈತರು, ಬಿಜೆಪಿ ಮುಖಂಡರು, ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿ ಪ್ರತಿಭಟನೆಯನ್ನು ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಹೋರಾಟ ಮಾಡ್ತಾ ಇರೋದು ಕಸ್ಬಾ ಹೋಬಳಿಗೆ, ಕೊತ್ತಗೆರೆ ಹೋಬಳಿಗೆ, ಹುಲಿದುರ್ಗ ಹೋಬಳಿಗೆ ನೀರು ಬೀಳಬೇಕು, ನೀರಿಗೋಸ್ಕರ ಹೋರಾಟ ನಾವು ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ನೀವು ಬರ್ದಲೇ ಇದ್ರೆ ಇದು ಹೋರಾಟ ಅಂತ ಅನ್ಸ್ಕೊಳ್ಳಲ್ಲ. ನಮ್ಮ ತಾಲೂಕಿಗೆ ನಮ್ಮ ತಾಲೂಕಿಗೆ ನೀರ್ ಬರಬೇಕು, ಕಸ್ಬಾ ಹೋಬಳಿ ನೀರ್ ಬರಬೇಕು. ಕಸ್ಬಾ ಹೋಬಳಿನಲ್ಲಿ ಹೇಮಾವತಿ ಕೆನಲ್ ಹೋಯ್ತಾ ಇದೆ, ಕುಡಿಲಿಕ್ಕೆ ಆಗ್ತಾ ಇಲ್ಲ, ತೋಟ ಮನೆ ಹಾಳಾಗಿ ಹೋಯ್ತಾ ಇದೆ. ಗೆದ್ದಿರ್ತಕ್ಕಂಥ ಶಾಸಕ ಗಮನ ಹರಿಸ್ತಾ ಇಲ್ಲ. ಶಾಸಕರಾಗಿ ಏಳು ವರ್ಷ ಆಯ್ತು, ಗವಿ ಮಠದಿಂದ ಮುಂದಕ್ಕೆ ಕಾಲುವೆಯನ್ನು ಪ್ರಾರಂಭ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಕೂಡ ವಿಧಾನಸಭೆಯಲ್ಲಿ ಟೇಬಲ್ ನ ತಟ್ಟಿ ಮಾತಾಡ್ತಾರೆ, ರಾಮನಗರ ತಾಲೂಕಿಗೆ ನೀರು ಕೊಡಬೇಕು ಅಂತ. ಏನ್ರಿ ಶಾಸಕರೇ, ನಾಚಿಕೆ ಆಗಲ್ವಾ ನಿಮ್ಗೆ? kunigal ತಾಲೂಕಿಗೆ ನೀರ್ ಬೇಕು ಅಂತ ನೀವ್ ಯಾಕೆ ಕೇಳ್ತಾ ಇಲ್ಲ?
ಹೌದ್ರೆ ಇವತ್ತು ಆ ಭಾಗದಲ್ಲಿ ಹೇಮಾವತಿ ನೀರು ನಮಗೆ ಬೇಕು, ರಾಮನಗರಕ್ಕೆ ಕೊಡಕ್ಕಾಗಲ್ಲ ಅಂತ ಹೋರಾಟ ಮಾಡ್ತಾರೆ ಆ ಭಾಗ ಶಾಸಕರು. ನೀವು ನಿಂತ್ಕೊಂಡು ಮಾತಾಡ್ತೀರಾ? ಈ ತಾಲೂಕಿನ ಜನ ನಿಮ್ಗೆ ಓಟ್ ಹಾಕಿ ಅಧಿಕಾರ ಕೊಟ್ಟಿದ್ದಾರೆ, ಶಾಸಕರಾಗಿದ್ದೀರಾ, ಪೈಪ್ ಲೈನ್ ಮುಖಾಂತರ ನೀರ್ ತಗೊಂಡೋಗ್ಬೇಕು ಅಂತ ಹೇಳ್ತೀರಾ? ಯಾವ ಪುರುಷಾರ್ಥಕ್ಕೋಸ್ಕರ ರೀ? ನಿಮ್ಗೆ ಎಷ್ಟು ಸಾರಿ ನಾವು ಮಾಧ್ಯಮದ ಮುಖಾಂತರ ಮನವಿ ಮಾಡಿದೀವಿ, ತೂಬು ಇಪ್ಪತ್ತಾರನ್ನ ಸೇರ್ಸ್ಕೊಂಡು ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿದ್ವಿ. ಅದ್ರ ಬಗ್ಗೆ ಚಕಾರ ಎತ್ತಲ್ಲ. ನಿಮ್ಮ ಯೋಗ್ಯತೆಗೆ ಈ ತಾಲೂಕಿನಲ್ಲಿ ಮುಖಂಡರನ್ನ ಕರೆದು ಮಾತಾಡ್ಲಿಕ್ಕೆ ನಿಮ್ ಕೈಲಾಗಲ್ಲ, ಆದ್ರೂ ಕೂಡ ಭಾಷಣ ಮಾಡ್ತೀರಿ. ಬಿಜೆಪಿಯವರು, ಜೆ ಡಿ ಎಸ್ ನವರು ಎಕ್ಸ್ಪ್ರೆಸ್ ಕೆನಾಲ್ಗೆ ವಿರೋಧ. ಯಾಕಪ್ಪ ವಿರೋಧ ಮಾಡ್ತಾರೆ? ನಾವೇನ್ ಮುಟ್ಟಾಳ್ರ? ನಾವೇನ್ ಬಳೆ ತೊಟ್ಕೊಂಡಿದೀವ? ನಮಗೆ ನಮ್ಮ ಹಕ್ಕು, ನಮ್ಮ ನೀರು, ನಮಗೆ ನೀರ್ ಕೊಡು, ಆಮೇಲೆ ಬೇಕಾ ರಾಮನಗರಕ್ಕೆ ತಗೊಂಡೋಗಪ್ಪ, ಬೇಡ ಅಂತ ಹೇಳಲ್ಲ. ನಿನಗೆ ಆ ಇಚ್ಛಾಶಕ್ತಿ ಇದ್ರೆ, ಅಥವಾ ಈ ತಾಲೂಕಿಗೆ ಹೇಮಾವತಿ ನೀರು ಕೊಡಬೇಕು, ಜನ ಓಟ್ ಹಾಕಿದ್ದಾರೆ ಅನ್ನೋದಿದ್ರೆ, ಅಥವಾ ಡಿ ಟ್ವೆಂಟಿ ಸಿಕ್ಸ್ ನಲ್ಲಿ ಐವತ್ ಮೂರ್ ಸಾವಿರ ಹೆಕ್ಟೇರ್ ಪ್ರದೇಶ ನೀರಾವರಿ ಯೋಜನೆ ಇದೆ, ಮಂಗಲ ಮರ್ಕನಹಳ್ಳಿ ಅದ್ರ ವ್ಯಾಪ್ತಿ ಬರ್ತದೆ, ಆ ನೀರನ್ನ ನಾನು ಕೊಡಬೇಕು ಅನ್ನಂಗಿದ್ರೆ ಡಿ ಟ್ವೆಂಟಿ ಸಿಕ್ಸ್ ಸೇರಿಸ್ಬೇಕಾಗಿತ್ತು. ಸೇರಿಸಿಲ್ಲ, ಅರ್ಧ ಕಿಲೋಮೀಟರ್ ಮುಂದಕ್ಕೆ ನೀವು ತಗೊಂಡು ಹೋಗಿದ್ದೀರಾ. ಯಾವ ಪುರುಷಾರ್ಥಕ್ಕೋಸ್ಕರ ನಿಮ್ಮ ಮೈಕ್ ಪೈಪ್ ಹಾಕೊಂಡ್ ಬರ್ತಾ ಇದ್ದೀರಿ? ಇವತ್ತು ಆ ಭಾಗದಲ್ಲಿ ಗಲಾಟೆ ಮಾಡಿದ್ರು, ನಂದೇ ಸರ್ಕಾರ ಅದೇ, ನಾನೇ ಎಂ ಎಲ್ ಎ ಇದ್ದೀನಿ, ಪೊಲೀಸ್ನವ್ರು ಇಟ್ಕೊಂಡು ಪೈಪ್ ಹಾಕೊಂಡು ಕೆಲಸನ ಪ್ರಾರಂಭ ಮಾಡ್ಬೇಕು ಅಂತ ಹೊರಟಿದ್ದೀರಲ್ಲ. ಏನ್ ಪೊಲೀಸ್ನವ್ರು ಇಡೀ ತಾಲೂಕ್ನಲ್ಲಿ ಇರೋರೆಲ್ಲ ಗುಂಡಾಯಿಸಿ ಸಾಯಿಸ್ಬಿಡ್ತಾರ? ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳನ್ನ ವಿಧಿವೇರ ಮಾಡ್ಬಿಡ್ತಾರ? ನಮ್ಮನೇಲಿ ಇರ್ತಕ್ಕಂಥವ್ರು ವಿಧಿವೇರ ಆದ್ರೆ ನಾಳೆ ಬೆಳಿಗ್ಗೆ ಶಾಸಕರೇ ನಿಮ್ಮನೆಯವರು ವಿಧಿವೇರ ಆಗ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿರೋರು ಇವರು ವಿಧಿವೇರ ಆಗ್ಬೇಕು. ಪಾಪ ಅವ್ರು ಏನ್ ಮಾಡ್ತಾರೆ? ಅವ್ರು ಹೋರಾಟಕ್ಕೆ ಬಂದಿಲ್ಲ ರೀ, ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೋಸ್ಕರ ಬಂದಿರೋಂಥವ್ರು. ಕೊನೆಗೆ ಅವರು ನಾವು ಹೊಡೆದಾಡ್ತಕ್ಕಂಥ ಮಟ್ಟಕ್ಕೆ ತಂದಿರ್ತಕೊಂಡಿರ್ತಕ್ಕಂಥ ಈ ಶಾಸಕರು ಒಂದು ಯೋಚನೆ ಮಾಡಬೇಕು.
ಚಿಕ್ಕನಾಯಕನಿಗೆ ತೆಗೆದುಕೊಂಡು ಹೋಗ್ಬೇಕು, ಮಧುಗಿರಿಗೆ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ದೇವೇಗೌಡರು ಉಚ್ಚಮಾಸ್ತಿಗೌಡರು ತೀರ್ಮಾನ ಆಗಿದ್ದಿದ್ದು ತುಮಕೂರು ಜಿಲ್ಲೆಯಲ್ಲಿ kunigal ತಾಲೂಕಿಗೆ, ಗುಬ್ಬಿ ತಾಲೂಕಿಗೆ, ತುರುವೇಕೆರೆ ತಾಲೂಕಿಗೆ, ತಿಪಟೂರು ತಾಲೂಕಿಗೆ, ತುಮಕೂರು ತಾಲೂಕಿಗೆ ಅಂತ ಈ ಐದು ತಾಲೂಕಿಗಳಿಗೆ ನೀರನ್ನು ಒದಗಿಸ್ಬೇಕು ಅಂತೇಳಿ ದೇವೇಗೌಡರು ತೀರ್ಮಾನ ಮಾಡಿದಂಥದ್ದು, ಉಚ್ಚಮಾಸ್ತಿಗೌಡರು ತೀರ್ಮಾನ ಮಾಡಿದಂಥದ್ದು. ಈ ತೀರ್ಮಾನ ಮೊದಲು ಬದಲಾಗಿದ್ದು ಸಾವಿರದ ಒಂಬೈನೂರ ಎರಡ್ ಸಾವಿರದ ಒಂದರಲ್ಲಿ. ನಿಮ್ಗೆಲ್ಲ ಗೊತ್ತಿದೆ ಅವತ್ತು ಯಾರು ಶಾಸಕರಾಗಿದ್ರು ಅಂತೇಳಿ, ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಲ್ಲಿ ಮೊದಲನೇ ಹೊಡೆತ ಬಿದ್ದಿತ್ತು ನಮ್ಗೆ ತಾಲೂಕಿಗೆ. ಅವತ್ತು ಕಾಂಗ್ರೆಸ್ ಸರ್ಕಾರ ಶಿರಾ ತಾಲೂಕಿಗೆ, ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ, ಮಧುಗಿರಿ ತಾಲೂಕಿಗೆ ನೀರ್ ಹರಿಸ್ಬೇಕು ಅಂತ ತೀರ್ಮಾನ ಮಾಡಿ ಹಣ ಬಿಡುಗಡೆ ಮಾಡಿ ಇವತ್ತು ನೀರ್ ಆ ಕಡೆ ಹರಿತಾ ಇದೆ. ನಮ್ಮ kunigalಗೆ ಬರ್ಬೇಕಾದಂತ ನೀರು ಆ ಕಡೆ ಹರಿತಾ ಇರುವಂತದ್ದು. ಎರಡನೇದಾಗಿ ಈ ತಾಲೂಕಿನ ಶಾಸಕರಾಗಿ ಸನ್ಮಾನ್ಯ ರಾಮಸ್ವಾಮಿಗೌಡರು ಆಯ್ಕೆ ಆಗ್ತಾರೆ.
ಅವರಾದಂತ ಸಂದರ್ಭದಲ್ಲಿ ಈ ವ್ಯಾಪ್ತಿಯ ನೀರನ್ನ, ನಾವು ಮರ್ಕರಳ್ಳಿ ನೀರನ್ನ ನಾಗಮಂಗಲಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಅಂತೇಳಿ ನಮ್ಮ ಕುಣಿಗಲಿಗೆ ಬರ್ಬೇಕಾದಂತ ನೀರು ಇವತ್ತು ರಾಮ್ ನಾಗಮಂಗಲ ತಾಲೂಕಿನ ಪಟ್ಟಣಕ್ಕೆ ಕುಡಿಯೋ ನೀರಿಗಾಗಿ ಅದಕ್ಕೆ ಆಗಿರುವಂತದ್ದು. ಇದು ಎರಡನೇ ಹೊಡೆತ. ಇದು ಮೂರನೇದು, ಈ ಹಾಲಿ ಶಾಸಕರು ಕಳೆದ ಚುನಾವಣೆಯಲ್ಲಿ ಬಂದು ನಿಮ್ಗೆಲ್ಲ ಓಟ್ ಕೇಳಿದ್ರು, ನನಗೊಂದು ಅವಕಾಶ ಮಾಡಿಕೊಡಿ, ನನ್ ಸಟ್ಕ ಮುಖ್ಯಮಂತ್ರಿ ಆಗ್ತಾರೆ, ನನ್ ಸಟ್ಕ ಮುಖ್ಯಮಂತ್ರಿ ಆಗ್ತಾರೆ, kunigal ತಾಲೂಕ್ನ ಉದ್ಧಾರ ಮಾಡ್ತೇನೆ, ಅಭಿವೃದ್ಧಿ ಮಾಡ್ತೇನೆ, ನಿಂತೋಗಿರುವಂತ ಹೇಮಾವತಿ ನೀರನ್ನ, ಕಸ್ಬಾಗ್ ಬರ್ಬೇಕಾದಂತ ನೀರನ್ನ, ಹುಲಿದುರ್ಗ ಬರ್ಬೇಕಾದಂತ ನೀರನ್ನ ನಾನು ಹರಿಸ್ತೇನೆ ಅಂತ ಹೇಳಿ ತಮ್ಮೆಲ್ರಿಗೂ ಬಂದು ಮತ ಕೇಳಿದ್ರು. ಏನೋ ಆದ್ರೆ ಅವರು ಮುಖ್ಯಮಂತ್ರಿ ಆಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಜನ ಓಟ್ ಹಾಕಿದ್ರು, ನಾವು ಸೋತ್ವಿ, ಸಂತೋಷ, ನಮ್ದೇನ್ ತಕರಾರೇನಿಲ್ಲ. ಆದ್ರೆ ಇದೇ ಕಾಂಗ್ರೆಸ್ ಶಾಸಕ ಆಯ್ಕೆ ಆದ್ಮೇಲೆ, ಇದೇ ಕಾಂಗ್ರೆಸ್ ಸಂಸದರು ಡಿ ಕೆ ಸುರೇಶ್ ಅವರು ಇದ್ದಂತ ಸಂದರ್ಭದಲ್ಲಿ, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆದೇಶ ಮಾಡಿದ್ದಾರೆ, ಕುಣಿಗಲಿಗೆ ಹರಿಬೇಕಾದಂತ ನೀರನ್ನ ರಾಮನಗರ ಜಿಲ್ಲೆ ಮಾಗಡಿ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ. ನಾವು ರಾಮನಗರದ ನೀರ್ ಕೊಡಿ ಅಂತ ಹೇಳ್ ಕೊಡ್ಬೇಡಿ ಅಂತ ಹೇಳ್ತಾ ಇಲ್ಲ. ನಮ್ ಕೆರೆ ನಮ್ ತಾಲೂಕಿಗೆ ಏನ್ ಮಾಡಿದಿರ ಮಾನ್ಯ ಶಾಸಕರೇ, ನಮ್ ಪ್ರಶ್ನೆ ಇರುವಂತದ್ದು. kunigal ತಾಲೂಕಿಗೆ ನೀವು ಶಾಸಕರಾಗಿ ಆರೂವರೆ ವರ್ಷ ಆಗಿದೆ, ಎಷ್ಟು ಕಾಮಗಾರಿಗಳನ್ನ, ನಾನಾ ಕಾಮಗಾರಿಗಳನ್ನ ನೀವು ಮಾಡಿದ್ದೀರಾ? ನಾಗರಾಜಯ್ಯನವರು ಶಾಸಕರಾದಂತ ಸಂದರ್ಭದಲ್ಲಿ ಗವಿ ಮಠದ ಹತ್ರ ಬಂದ್ ನಿಂತಂತ ಚಾಲನು ಇವತ್ತಿಂದ ಒಂದು ಮಂಕ್ರಿ, ಒಂದು ಬಾಂಡ್ಲಿ, ಒಂದು ಜೆ ಸಿ ಬಿ ಮಣ್ಣನ್ನು ತೆಗ್ದಿದ್ದೀರಾ ಶಾಸಕರೇ? ನೀವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಒಂದೇ ಒಂದು ಬಾಂಡ್ಲಿ ಈ ಸರ್ಕಾರದಲ್ಲಿ kunigal ತಾಲೂಕಿನ ಕಸ್ಬಾ ಮತ್ತು ಹುಲಿದುರ್ಗಕ್ಕೆ ನೀರು ಹರಿಸಲಿಕ್ಕೆ ಶಾಸಕರ ಹತ್ರ ದುಡ್ಡಿಲ್ಲ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಹತ್ರ ದುಡ್ಡಿಲ್ಲ. ಮಾಗಡಿಗೆ ನೀರು ತೆಗೆದುಕೊಂಡು ಹೋಗ್ಲಿಕ್ಕೆ ಒಂಬೈನೂರು ಕೋಟಿ ರೂಪಾಯಿ ಹಣ, ಎಷ್ಟು ಹೇಳಿ, ಒಂಬೈನೂರು ಕೋಟಿ ಹಣ ಕೊಟ್ಟಿರುವಂತದ್ದು. ನಮ್ಗೆ ಒಂಬೈನೂರು ಕೋಟಿ ಬೇಡ, ಇನ್ ತೊಂಬತ್ತು ಕೋಟಿ ಕೊಟ್ರೆ ನಾವು ನಮಗೇನ್ ಅಲೋಕೇಶನ್ ಆಗಿದೆ, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೀರ್ಮಾನ ಆಗಿದೆ, ಅದನ್ನ ದೀಪಾವಳಿ ಕೆರೆಗೆ ತಪ್ಪಿಸ್ಬೋದು. ಹೇಳಿ ಶಾಸಕರು ಯಾಕೆ ಮೌನ ವಹಿಸ್ಕೊಂಡಿದ್ದಾರೆ? ಪ್ರಚಾರ ಮಾಡ್ತಾರೆ ಶಾಸಕರು, ದಳದವರು, ಬಿಜೆಪಿಯವರು ವಿರೋಧ ಮಾಡ್ತಾರೆ ಕುಣಿಗಲ್ಗೆ ಪೈಪ್ ಲೈನ್ ನೀರ್ ತಂದ್ರೆ ಅಂತೇಳಿ. ಯಾಕೆ ಈಗ ಇವಾಗಿನ ಪೈಪ್ ಲೈನ್ ಇದೆಯಾ ಇವತ್ತು? ನಾನು ಕೇಳಿ ಬಯಸ್ತೇನೆ ಶಾಸಕರನ್ನ, ಇವತ್ತು ಎಲ್ಲಾ ಸಾಲ್ಗೆರೆಗಳು ತುಂಬಿದೆಯಲ್ಲ, ಏನ್ ಪೈಪ್ ಲೈನ್ ನೀರ್ ಬಂತ? ಹಿಂದೆ ನಾಗರಾಜಯ್ಯನವರು, ನಿಂಗಪ್ಪನವರು ಶಾಸಕರಾದಂತ ಸಂದರ್ಭದಲ್ಲಿ kunigal ಕೆರೆಗೆ ನೀರ್ ಬಿಟ್ರಲ್ಲ, ಅವಾಗ ಪೈಪ್ ಲೈನ್ ಅಲ್ಲಿ ಬಂತ ಎಂ ಎಲ್ ಎ ಅವರೇ? ನಾಳೆನೇ ಬಂದಿದ್ದಲ್ಲ ನೀರ್ ಅವಾಗ. ಇಚ್ಛಾಶಕ್ತಿ ಇರ್ಬೇಕು ಜನಗಳಿಗೆ, ಮಣ್ಣೆರ್ಚಿಕೆ ಆಗ ಜನಗಳ ಕಣ್ಣಿಗೆ ಮಣ್ಣೆರ್ಚಿಕೆ ಆಗ.
ಅಲ್ಲ, ಜವಾಬ್ದಾರಿ ಬೇಡ ಅವ್ರಿಗೆ. ಒಬ್ರು ತಾಲೂಕು ತಾಲೂಕಿನ ದಂಡಾಧಿಕಾರಿಗಳಾದ ಜವಾಬ್ದಾರಿ ಬೇಡ. ಏನ್ ಏನು ಹುಡುಗಾಟ ಮಾಡ್ತಾ ಇದಾರೆ ಇಲ್ಲಿ ರೈತರು? ಕರ್ಸಿ, ಇಲ್ಲ ತಹಸೀಲ್ದಾರ್ ಕರ್ಸ್ರಿ, ಕರ್ಸಿ, ತಹಸೀಲ್ದಾರ್ ಕರ್ಸಿ.
ರೈತರ ಬಗ್ಗೆ ಅಸಡ್ಡೆ ಆಗಿರಬಹುದು ಅಥವಾ ರೈತರನ್ನ ನಾನೆಲ್ಲೋ ದೂರ ಇಡಬೇಕು ಅನ್ನುವಂತಹ ಒಂದು ಧೋರಣೆ ಆಗಿರ್ಬೋದು ನನಗಿಲ್ಲ. ಆ ರೀತಿ ಇದ್ದಿದ್ರೆ ಪ್ರಾಬಬ್ಲಿ ಒಂದು ಮಿಡಲ್ ಕ್ಲಾಸಿಂದ ಬಂದು ಕಷ್ಟಪಟ್ಟು ಓದಿ ಈ ಒಂದು ಸ್ಥಾನದಲ್ಲಿ ಕುತ್ಕೊಳ್ತಿರ್ಲಿಲ್ವೇನೋ, ಪ್ರೈವೇಟ್ ಕೆಲಸದಲ್ಲಿ ಕೆಲಸ ಮಾಡಿಕೊಂಡು ಇರ್ತಿದ್ವಿ. ಈ ದಿನ ತಾವು ಪ್ರತಿಭಟನೆ ಮಾಡುವಂತ ವಿಚಾರ ನನಗೆ ಗೊತ್ತಿತ್ತು. ಇಲ್ಲೇನ್ ಬರಬಾರ್ದು ಅಂತ ಏನಿರ್ಲಿಲ್ಲ. ಸ್ಮಶಾನದ್ದು ಒಂದು ಇಶ್ಯೂ ಆಗಿತ್ತು ಹುಲಿಯೂರು ದುರ್ಗದಲ್ಲಿ. ಸೊ ಅಲ್ಲಿ ಹೆಣ ಹತ್ಕೊಂಡು ಹೋಗಕ್ ಬಿಡ್ತಿಲ್ಲ ಅನ್ನುವಂಥದ್ದು ಒಂದು ಇಮಿಡಿಯೇಟ್ ಆಗಿ ಅರ್ಜೆಂಟ್ ಆಗಿ ತಹಸೀಲ್ದಾರೇ ಬರ್ಬೇಕು ಅನ್ನುವಂತ ಒಂದು ಸಿಚುವೇಶನ್ ಬಂದಿದ್ರಿಂದ ನಾನು ಆ ಕಡೆ ಹೋಗ್ಬೇಕಾಯ್ತು. ಅಲ್ಲೂ ಕೂಡ ಮಧ್ಯದಲ್ಲಿ ಬಿಟ್ಟು ನಾನು ಬಂದಿದ್ದೀನಿ. ನಾನು ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಇರಕ್ ಆಗ್ಲಿಲ್ಲ, ಮಧ್ಯದಲ್ಲಿ ಬಿಟ್ಟು ಬಂದಿದ್ದೀನಿ. ಈ ತಾಲೂಕಿಗೆ ಬಂದು ನಾನೀಗ ನಾಲ್ಕು ತಿಂಗಳಾಗಿದೆ. ನಾಲ್ಕು ತಿಂಗಳಲ್ಲಿ ನಮ್ಮ ತಾಲೂಕಿನ ಏನು ಕ್ವಾಂಟಿಫೈಬಲ್ ನಂಬರ್ಸ್ ಅಂತ ನಾವು ಹೇಳ್ತೀವಿ, ಆ ನಂಬರ್ಸ್ ಅಲ್ಲಿ ಇಡೀ ತುಮಕೂರು ಜಿಲ್ಲೆನಲ್ಲಿ ಎಲ್ಲೋ ಒಂದು ಕಡೆ ಆ, ತುಂಬಾ ಕೆಳಗೆ ಇದ್ದಿದ್ದಂತ ಒಂದು ಸ್ಥಾನದಲ್ಲಿ ಒಂದಾಗ ಒಂದು ಒಂದು ಎ ಜೆ ಎಸ್ ಕೆ ಆಗಿರ್ಬೋದು, ಪ್ರತಿಯೊಂದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿದ್ದ ವಿಚಾರಗಳಲ್ಲಿ ಎಲ್ಲೋ ಒಂದು ಕಡೆ ಆ, ಒಂದು ಹಂತ ಒಂದೊಂದೇ ಮೆಟ್ಲು ಮೇಲ್ ಹತ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ. ಇದು ತಮ್ಗೆಲ್ರಿಗೂ ಆನ್ಲೈನ್ ನೀವು ತೆಗೆದು ಡೇಟಾ ನೋಡಿದ್ರೆ ಗೊತ್ತಾಗುತ್ತೆ. ತುಂಬಾ ಕಷ್ಟಪಟ್ಟು ಎಲ್ರೂ ಕೆಲಸ ಮಾಡ್ತಾ ಇದೀವಿ, ಇಲ್ಲ ಅಂತಲ್ಲ. ಇವತ್ತಾಗಿರುವಂತಹ ಒಂದು ಡಿಲೇ ಏನಾಗಿದೆ, ಒಂದ್ ಸ್ವಲ್ಪ ಲೇಟ್ ಆಗಿರುತ್ತೆ, ಅದಕ್ಕೆ ನನ್ ಕಡೆಯಿಂದ ನಾನು ಕ್ಷಮೆಯನ್ನಂತೂ ಖಂಡಿತವಾಗ್ಲೂ ಯಾಚಿಸ್ತೀನಿ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ತಮ್ಮನ್ನೆಲ್ಲ ಏನೋ ದೂರ ಇಡ್ಬೇಕು ಅಂತ ಅಲ್ಲ. ನೀವು ನೋಡ್ಬೋದು, ಯಾವುದೇ ರೈತರು ಬಂದ್ರು ಒಳಗಡೆ ನನ್ ಕ್ಯಾಬಿನ್ ಒಳಗಡೆ ಡೈರೆಕ್ಟ್ ಆಗಿ ಬರ್ಬೋದು, ಯಾವುದೇ ರೀತಿ ಬಾಗ್ಲು ಮುಚ್ಚಿರೋದಿಲ್ಲ. ರೈತರು ಬಂದ್ರೆ ಯಾವಾಗ್ಲೂ ಫಸ್ಟ್ ಪ್ರಯಾರಿಟಿ ಇರುತ್ತೆ. ಮತ್ತೆ ತಮ್ಮ ಇಶ್ಯೂಸ್ ಎಲ್ಲ ಏನೇನಿದೆ, ಈಗ ಸಾಗುವಳಿ ಚೀಟಿ ಅಂತ ಖಾತೆಗಳಾಗಿರ್ಬೋದು ಅಥವಾ ಸಾಗುವಳಿ ಚೀಟಿ ಕೊಡುವಂತದ್ದಾಗಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ಹಗಲು ರಾತ್ರಿ ಅಂದಲೇ ನಾವು ಕೂಡ ದುಡಿತಾ ಇದೀವಿ. ತಮ್ಗೆಲ್ಲರಿಗೂ ಗೊತ್ತಿದೆ. ಇಲ್ಲಿ ಆ ರೀತಿ ಯಾವ್ದಾದ್ರು ಇಶ್ಯೂಸ್ ಇದ್ರೆ ದಯವಿಟ್ಟು ನನ್ ಗಮನಕ್ಕೆ ತಗೊಂಡ್ ಬನ್ನಿ. ಯಾಕೆಂತಂದ್ರೆ ಇಲ್ಲಿ ಬಂದಿರೋದೇ ಕೆಲಸ ಮಾಡಕ್ಕೆ. ನಾನ್ ಪ್ರತಿಯೊಬ್ಬರಿಗೂ ಅದನ್ನೇ ಹೇಳ್ತಿರೋದು. ಅದು ಎಷ್ಟೇ ತೊಡಕುಗಳು ಬಂದ್ರು ಕೂಡ ಬಂದಿರೋದೇ ಕೆಲಸ ಮಾಡಕ್ಕೆ, ಕೆಲಸ ಮಾಡ್ಕೊಂಡು ಹೋಗೇ ಹೋಗ್ತೀನಿ. ಅದ್ ಎಷ್ಟೇ ರೋಡ್ ಬ್ಲಾಕ್ಸ್ ಇರ್ಲಿ. ನನಗೆ ಬೆಳಗಿಂದ ಬೇರೆ ಯಾವ್ದು ಫೋನ್ ಕಾಲ್ಸ್ ಬಂದಿಲ್ಲ ಸರ್. I am sorry, ಯಾಕೆಂತಂದ್ರೆ ನನ್ ಕಡೆಯಿಂದ ಇದು ಬೇರೆ ರೀತಿ ಟರ್ನ್ ಆಯ್ತು. ಆ ರೀತಿ ಯಾವುದೇ ಉದ್ದೇಶ ಇರ್ಲಿಲ್ಲ ನನ್ಗೆ. ಆಕ್ಚುಲಿ ಕಾಲ್ ಮಾಡಿದಾಗ್ಲೂ ನಾನು ಅದನ್ನೇ ಹೇಳಿದ್ದು, ಹುಲಿಯೂರು ದುರ್ಗ ಸೈಡ್ ಹೋಗ್ತಿದ್ದೀನಿ, ಅಲ್ಲಿ ಒಂದು ಇಶ್ಯೂ ಆಗಿದೆ ಅಂತ. ಸೊ ಬೆಳಗ್ಗೆ ಒಂದು ಟಿ ಪಿ ಆಲ್ರೆಡಿ ರೆಡಿ ಇತ್ತು, ಬಂದ್ಬಿಡೋಣ ಅಂತ ಅನ್ಕೊಂಡೆ ಹೋದೆ, ಸ್ವಲ್ಪ ಡಿಲೇ ಆಯ್ತು, ನಾನು ಒಪ್ಕೋತೀನಿ. ಇಮಿಡಿಯೇಟ್ ಆಗಿ ಅಲ್ಲಿಂದ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಂದಿದ್ದೀನಿ.
ಆ, ನನ್ನನ್ನು ಸ್ವಲ್ಪ ನಿಮ್ ಮನೆ ಮಗಳ ತರನೇ ನೋಡಿ, ಕ್ಷಮಿಸಿ, ಕ್ಷಮಿಸ್ಬಿಡಿ. ಇದೇನಿದೆ, ನೀವು ಮನವಿ ಕೊಟ್ಟಿದ್ದೀರಾ ಇವತ್ತಿನ ದಿನಕ್ಕೆ. ನೀರ್ ಇಲ್ಲದೆ ಇದ್ದಾಗ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನುವಂಥದ್ದನ್ನ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಯಾಕೆ ಅಂತಂದ್ರೆ ನನ್ ಮನೆ ನಮ್ದು ಕೋಲಾರ ಸರ್. ಕೋಲಾರದಲ್ಲಿ ಕಂಪ್ಲೀಟ್ ಡ್ರೈ ಲ್ಯಾಂಡ್, ನೀರಿಲ್ಲ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ತೆ- ಒಂದು ಹ- ಹಳ್ಳ ಹರ್ಕೊಂಡು ಹೋಗ್ತಿತ್ತು. ಆ ನೀರು ಕೂಡ, ಆ ಹರ್ಕೊ ಹರ್ಕೊಂಡು ಹೋಗೋ ಹಳ್ಳದಲ್ಲಿ ಬರುವಂತ ನೀರು ಕೂಡ ಇವತ್ತಿಲ್ಲ. ಸೊ ಒಂದ್ ರಾಗಿ ಬೆಳೆದಾಗ ನಮ್ಮ ದೊಡ್ಡಪ್ಪ ಅವರು, ನಮ್ಮ ತಂದೆಯವರು ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ, ನಾನು ಅನುಭವಿಸಿದ್ದೀನಿ. ಸ್ಕೂಲ್ ಫೀಸ್ ಕಟ್ಟಕ್ಕೂ ಅಷ್ಟೇ ಕಷ್ಟ ಆಗಿದೆ ಆ ವರ್ಷಗಳಲ್ಲಿ. ಸೊ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಾನು ನಿಮ್ಮನ್ನ ದೂರ ತಳ್ತಿದ್ದೀನಿ ಅಂತ ಮನೋಭಾವ ದಯವಿಟ್ಟು ಇಟ್ಕೋಬೇಡಿ. ತಮ್ಮ ಹತ್ರನೂ ಬಹಳ ಸರಿ ಚರ್ಚೆ ಮಾಡಿದ್ದೀವಿ ಈಗ ಆಲ್ರೆಡಿ, ಯಾವ್ಯಾವ ತರ ಇಶ್ಯೂಸ್ ಇದೆ, ಯಾವ್ಯಾವ ತರ ರಿಸಾಲ್ವ್ ಮಾಡ್ಬೋದು ಅಂತ ಹೇಳಿ. ತಮ್ಮೆಲ್ಲರ ಜೊತೆ ನಾನಿದ್ದೀನಿ, ತಮ್ಮೆಲ್ಲರ ಸಹಕಾರ ನನ್ನ ಜೊತೆಗಿರ್ಲಿ ಅಂತ ನಾನು ಇವತ್ತು ಕೇಳ್ಕೊಳ್ತೀನಿ ತಮ್ಮೆಲ್ಲರ ಹತ್ರ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.